ಇವ್ಯಾವ ನನ್ನ ಮಕ್ಕಳು ನನ್ನ ನೋಡ್ತಾವೆ, ನನ್ನನ್ನೇ ಗುರುಸ್ತಾರಲ್ಲ. ಏಯ್, ಯಾರೋ ನೀವು ನನ್ನನ್ನು ಯಾಕೆ ನೋಡ್ತಾ ಇದ್ದೀರಾ? ನಾನು ಯಾರು ಅಂತ ಗೊತ್ತು ತಾನೆ? ಪುಷ್ಪ ಫೈಟ್ ಕುಷ್ಕ ಗೊತ್ತಿಲ್ಲ ನಿಂಗೆ?
ಕುಷ್ಕ ಡಬಲ್ ಕುಷ್ಕ. ಏ ಹೋಗ್ಲೇಪ ಸುಮ್ಮನೆ.
ಉರಾಸ್ಕೊಂಬಂದ್ರೆ ಎದೆ ಉಬ್ಸ್ಕೊಂಬಂದ್ರೆ ಏನ್ ಎದಿರ್ಬೇಕನೆ?
ನಾನು ಯಾರಂತ ನಿನಗೆ ಗೊತ್ತಿಲ್ಲ? ಪುಷ್ಪ ಕುಷ್ಕ ರಾಜ. ಒನ್ ಟೈಮ್ದಾಗ ಎಷ್ಟೋ ಮರ್ಡರ್ ಮಾಡಿದೆ. ಅಯ್ಯೋ, ನಾನು ಯಾರಂತ ನಿನಗೂ ಗೊತ್ತಿಲ್ಲ? ಏನಪ್ಪ ಇದು, ಏರಾದಾಗ ಹಿಂಗೆಲ್ಲ ಆಗ್ಬಿಡ್ತ? ಅಯ್ಯೋ, ಪುಷ್ಪ ಪುಷ್ಪ ಅಂದ್ರೇನು?
ಏ ನಡಿಲೇ, ಏನ್ ಯೋಚನೆ ಮಾಡಂತಿ?
ಏಪ ಬಿಡ್ಲೇಪ, ಅವ ಮೆಂಟಲ್ ಇದ್ದಂಗ ಅದಾನವ.
ಅಯ್ಯೋ, ಸಣ್ಣ ಮಕ್ಳೆಲ್ಲ ಲೇನಂಗ ಆಗ್ಬಿಟ್ಟಾನ.
ಅವನಿಗೆಲ್ಲ ಇದು ಮಾಡತ್ತಿಲ್ಲ ನೀನ.
ಪುಷ್ಪ ಅಂದ್ರೆ ಯಾರಂತ ಗೊತ್ತಿಲ್ಲ ಇವ್ರಿಗೆ. ಅಯ್ಯೋ, ಏನಿದೆ ನಿಮ್ಮ ಅಜ್ಜ ಯಾರ?
ನಮಗೇನ ಎಷ್ಟೊತ್ತೊಂದು ಏನ್ ಮಾಡ್ತೀಯ?
ಏ, ನಿಮ್ಮ ಅಜ್ಜ ಇಲ್ಲ?
ಅದಾರ.
ಹಾ, ಅವ್ರ ಹೆಸರೇನ?
ಏನಕ್ ಬೇಕು ನಿನಗೆ?
ಏ, ನನ್ನ ಬಗ್ಗೆ ನಿಂಗೆ ಹೇಳಿಲ್ಲ?
ಯಾರು ಹೇಳ್ತಾರೆ?
ಪುಷ್ಪ ಪುಷ್ಪ ಅಂದ್ರೆ ಫ್ಲವರು.
ಏ ನೀ ಯಾರಂತ ಗೊತ್ತಿಲ್ಲ, ಹೋಗಲಿ.
ಅಯ್ಯೋ,
ಏಪ ಬಿಡ್ಲೇಪ, ಮೆಂಟಲ್ ಗಿಂಟಲ್ ಆಗ್ಯಾನ ಯಾರಿಗ್ ಗೊತ್ತವ.
ಏನ್ರಾ ಪುಷ್ಪ ಅಂದ್ರೆ ಗೊತ್ತಿಲ್ಲ ನಿಮ್ಗೆ? ಪುಷ್ಪ ಪುಷ್ಪ ರಾಜ್.
ಏ ಸುಮ್ ಕಳ್ಸ್ಲೇಪ, ಹುಚ್ಚ ಗಿಚ್ಚ ಇರ್ತೈತ ಅವ, ಮೆಂಟಲ್ ಇದ್ದಂಗ ಅದಾನ ಲೇಪ ಅವ.
ನೀವು ನಾನು ಯಾರಂತ ಗೊತ್ತಿಲ್ಲ. ಅಯ್ಯೋ, ನಾನು ಏನಪ್ಪ ಇದು ಹಿಂಗಾಗಿ ಹೋಗ್ಬಿಡ್ತು? ಹಾಂ, ಸ್ವಲ್ಪ ದಿನ ನಾನು ಕಾಡಗ ಹೋಗ್ಬಿಟ್ರೆ ನೀವು ನನ್ನ ಮರ್ತು ಬಿಡ್ತೀರಿ.
ಏನ್ ಯೋಚನೆ ಮಾಡಂತಿಲ್ಲ, ಹೋಗಲಿ ಸುಮ್ಮನೆ.
ತಗ್ಗ್ಯದಲ್ಲೇ ನಾನು ಮರ್ತ್ಬಿಟ್ಟೆ. ಏ, ಒಂದ್ ಟೈಮ್ ಒಳಗೆ ಕಿಲ್ಲರ್ ನಾನು, ನಿಂತ ಜಾಗದ ಹತ್ತು ಮಂದಿ ಓಡ್ತಿದ್ದೆ. ಅಯ್ಯೋ, ಇವರೆಲ್ಲ ಮರ್ತು ಬಿಟ್ರೆ. ನಾನು ಯಾರದ್ದು ಗೊತ್ತಿಲ್ಲ ನಿಮ್ಗೆ? ಒಂದ್ ನಿಮಿಷ ಟೈಮ್ ಕೊಡ್ರಿ, ನಮ್ಮ ಹುಡುಗಿಗೆ ಮಾತಾಡ್ತೀವಿ. ಹಾ,
ಹಚ್ಚ ಹಚ್ಚ ಫೋನ್ ಹಚ್ಚ.
ಯಾವ ಹುಡುಗ ನೀವು ಫೋನ್?
ಏಯ್, ಎಲ್ಲೋ ಇದೆಯಾ? ಹಾ, ನನ್ನ ಅವ ಎಲ್ಲೋ ಎಲ್ಲ ಅವ ಬಂದಾಗ್ಬಿಟ್ಟೈತಲ್ಲ. ನನ್ನ ಹುಡುಗರು ಎಲ್ಲೋ, ನಾನು ಬರ್ತೀವಿ ಅಂದ್ರೆ ನೀನ್ ಎಲ್ಲೋ ಹೋಗಿದ್ಯಾ? ನಾಲ್ಕು ತಿಂಗಳ ನಾನು ನಾಡಲಿಲ್ಲ ಅಂದ್ರೆ ನನ್ನ ಹವ ಎಲ್ಲ ಬಂದ್ ಮಾಡ್ತೀಯನೋ? ಇವ್ರು ಯಾರು ಚಿಲ್ಲಿ ಮಳ್ಳಿ ನನ್ನ ಮಕ್ಳೆಲ್ಲ? ನನಗೆ ಪುಷ್ಪ ಯಾರು ಪುಷ್ಪ ಅಂತವ್ರೆ, ಎಲ್ಲೋ ಇದೆಯಾ ನೀನು? ಏಯ್ ಬಾರೋ ಬೇಗ, ಈ ನನ್ ಮಕ್ಳು ಭಾಳ ಮಾತಾಡ್ತಾವ್ರೆ. ನಾನೆಲ್ಲ ಮಾಡಿರೋ ಆಸ್ತಿ ಎಲ್ಲ ಏನೋ ಮಾಡಿದ್ಯಾ, ನನ್ನ ಹೆಸರೆಲ್ಲ ನೆನಪಿಲ್ಲ ಹುಡುಗರ್ಗೆ. ಏಯ್ ಯಾರನ್ನೂ ಬಿಡ್ಬಾರ್ದು ಕಣ, ಎಲ್ರನ್ನೂ ಹೊಡೆದಾಕ್ಬೇಕು. ಪುಷ್ಪ ಪುಷ್ಪ ಬಂದೀವ್ನಿ, ಫೈರ್ರೇ ಬೆಂಕಿ ಹಚ್ಬಿಡೋಣ. ಹಾ ಪುಷ್ಪ ಬರ್ತಾವನಂದ್ರೆ ಏರಿಯಾ ಜನರೆಲ್ಲ ಹೆಂಗಿರ್ಬೇಕಂತ. ಪುಷ್ಪ ಪುಷ್ಪರಾಜ್, ಏಯ್ ಬಾರೋ ಬೇಗ ಬರೋ, ಈ ನನ್ನ ಮಕ್ಳಿಗೆ ಯಾರಂತ ನಾನು ತೋರಿಸ್ಬೇಕು. ಹಾ ಏಯ್ ಬಾರೋ.
ಹಾ
ಇರೋ ಮೆಂಟಲ್ಲ ಹಚ್ಚಿದೆ ಫೋನ.
ಹಚ್ಚಿದೆ ಕಣ್ರೋ ನಿಮ್ಮನ್ನ, ಅವನಲ್ಲ
ಹಾ
ಹಾ
ಅವನ್ ಬರೋಷ್ಟೊಳೆ ನಾನೇ ನಿಮ್ಮನ್ನ ಎತ್ತಾಕ್ಬಿಡ್ತೀನಿ. ಏಯ್ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಕಣ್ರೋ.
ಏಯ್
ಏಯ್
ನೂತ್ರು
ಏಯ್
ಭಯ ಆಯ್ತದ, ನೋವು ಬಿಟ್ಬಿಟ್ರೆ
ಪುಷ್ಪ ಪುಷ್ಪ ಅನ್ಕೊಂಡ್ ಇಲ್ಲೇನು ಬ್ರ್ಯಾಂಡ್ ಆವಾಜ್ ತೋರಿಸ್ತಾ ಇದೆಯಾ?
ಬಿಟ್ಬಿಡ್ರಪ್ಪ.
ಹಾ.
ಪುಷ್ಪ ಅನ್ನೋರು ಬ್ರ್ಯಾಂಡ್ ಕಣ. ಹೋಗ್ತಾ ಇರ್ಬೇಕೀಗ.
ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡೇನೋ, ಫೈರು ತಗ್ಗೋದೇ ಇಲ್ಲ. ಹಾಯ್ ಗೈಸ್, ನಮಸ್ಕಾರ. ನನ್ನ ಹೆಸರು ಸ್ಟೈಲ್ ಚಂದ್ರು ಅಂತ. ಏನೋ ಒಂದು ಶಾರ್ಟ್ ಮೂವಿ ಮಾಡಿದ್ದೀವಿ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಈ ವಿಡಿಯೋ ನಾವು ಮಾಡಿದ್ದು ಸುಮ್ಮನೆ ತಮಾಷೆಗೆ, ಜನರು ಒಂದು ಹಾಸ್ಯಮಯವಾಗಿ ಏನು ತಗೋಬೇಕಂತ ನಮ್ಮ ಹುಡುಗರು ಇಬ್ರು ಸಪೋರ್ಟ್ ಮಾಡಿದ್ದಾರೆ. ಇವರು ಬಸ್ಸೂರ್ ಅಂತ, ಇವರು ಮಂಜುನಾಥ್ ಅಂತ, ನಾನು ಸ್ಟೈಲ್ ಚಂದ್ರು ಅಂತ, ಕ್ಯಾಮ್ರಾಮನ್ ಆಗಿ ನಮ್ಮ ಸನ್ನಿ ಅಂತ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹೇಳಿ ನೀವೇನಾದ್ರೂ ಹೇಳಿ ಸರ್.